ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ವಿಷಯ ಗರ್ಭ ಜೈಲ್ ಮತ್ತು ಗರ್ಭ ಮಹಲ್ ಅಂತ. ಗರ್ಭ ಅಂತಂದ್ರೆ ಏನು?
ಭ್ರೂಣ.
ಹ್ಮ್ ಭ್ರೂಣ ಅಂದ್ರೆ ಒಂದು ಮಗು ತಾಯಿಯ ಹೊಟ್ಟೆಯಲ್ಲಿ ಇರುವಂತ ಒಂದು ಸಮಯ ಅಲ್ವಾ? ತಾಯಿ ಒಂದು ಮಗುವನ್ನ ಜನ್ಮ ಪಡ್ಕೊಳ್ಳಿಕ್ಕೆ ಗರ್ಭಧಾರಣೆ ಮಾಡಿದಾಗ ಅದು ಒಂದು ಮಾಂಸದ ಮುದ್ದೆ ಆಗಿರ್ತದೆ ಅಷ್ಟೆ. ಗರ್ಭಧಾರಣೆ ಮಾಡಿ ಸುಮಾರು ಒಂದು ಐದು ತಿಂಗಳ ಆದ ಮೇಲೆ ಸ್ವಲ್ಪ ಆ ಒಂದು ಮಾಂಸದ ಮುದ್ದೆಗೆ ಕೈ, ಕಾಲು, ಕಣ್ಣು, ಮುಖ ಹೀಗೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಅಲ್ಲಿ ಆತ್ಮದ ಪ್ರವೇಶ ಆಗತ್ತೆ. ಸುಮಾರು ನಾಲ್ಕು ತಿಂಗಳ ಕಾಲ ಆತ್ಮ ಶರೀರದ ಒಳಗಡೆಗೆ, ಅಂದ್ರೆ ಆ ಗರ್ಭದ ಒಳಗಡೆಗೆ ಇರುತ್ತೆ. ಅವಾಗ ಆತ್ಮ ಶರೀರ ಪಡ್ಕೊಂಡಿದ್ಯೋ ಪಡ್ಕೊಂಡಿಲ್ವೋ?
ಪಡ್ಕೊಂಡಿದೆ.
ಪಡ್ಕಂಡ್
ಪಡ್ಕೊಂಡಿದ್ವಿ, ಹೌದಾ? ಅಂದಮೇಲೆ ಅಲ್ಲೇನಾದ್ರೂ ಕರ್ಮ ನಡಿಬೇಕಲ್ವಾ?
ಹೌದು.
ಕರ್ಮದ ಫಲನೂ ಸಿಗ್ಬೇಕಲ್ವಾ?
ಸಿಗ್ಬೇಕು.
ಹಾಗಿದ್ರೆ ಆತ್ಮಲ್ಲಿ ಏನು ಕರ್ಮ ಮಾಡುತ್ತೆ, ಆ ಸಮಯಕ್ಕೆ ಏನು ಹೇಳ್ತಾರೆ ನೋಡಿ. ಒಂದು ಮಗು ಈ ಪ್ರಪಂಚಕ್ಕೆ ಹೊರಗಡೆಗೆ ಬಂದಾಗ ಮೊದಲು ತಾಯಿಯಿಂದ ಪಾಲನೆ ಸಿಗತ್ತೆ, ರಕ್ಷಣೆ ಸಿಗ್ತದೆ ಅಲ್ವಾ? ಹಾಗೆ ಆ ಗರ್ಭದಲ್ಲಿ ಇರುವಂತ ಆತ್ಮನ ಪಾತ್ರ ಹೇಗಿರ್ತದೆ, ಅದಕ್ಕೆ ಆಧಾರ ಯಾವುದು? ಭಗವಂತ ಏನ್ ಹೇಳ್ತಾರೆ, ಮೊದಲಿನ ಜನ್ಮದಲ್ಲಿ, ಮೊದಲಂದ್ರೆ ಒಂದು ಜನ್ಮ ಅಲ್ಲ, ಪರಂಧಾಮದಿಂದ ಬಂದ ಮೇಲೆ ಆ ಆತ್ಮ ಶರೀರ ಪ್ರವೇಶ ಮಾಡಿದಾಗ ಆ ಆತ್ಮದಲ್ಲಿರುವಂಥ ಸಂಸ್ಕಾರ ಇದೆಯಲ್ಲ, ಕರ್ಮದ ಫಲ, ಅದರ ಆಧಾರದ ಮೇಲೆ ಆ ಗರ್ಭದ ಸಮಯ ಹೇಳುವಂಥದ್ದು ಅವಲಂಬಿತವಾಗಿರ್ತದೆ. ಅಂದ್ರೆ ದ್ವಾಪರ ಯುಗದ ನಂತರ ಆತ್ಮದ ಅಕೌಂಟಲ್ಲಿ ವಿಕರ್ಮ ಹೆಚ್ಚಿಗೆ ಇದ್ದಲ್ಲಿ ಇದ್ದದ್ದೇ ಆದರೆ ಆ ಗರ್ಭ ಆ ಆತ್ಮನಿಗೆ ಜೈಲಿನ ಅನುಭವ ಆಗ್ತದೆ. ಆತ್ಮೀಯರೇ, ಜೈಲ್ ಅಂದ್ರೆ ಏನು?
ಕಾರಾಗೃಹ.
ಶಿಕ್ಷೆ ಶಿಕ್ಷೆ ಕೊಡುವಂತ ಸ್ಥಳ.
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋದು.
ಅಂದ್ರೆ ಅವ್ರೇನೋ ಅಲ್ಲಿ
ಸ್ವತಂತ್ರ ಇಲ್ದಲೇ ಇರೋದು.
ತಪ್ಪು ಮಾಡಿರ್ತಾರೆ.
ಹಾ, ಅಲ್ಲೇನೋ ತಪ್ಪು ಮಾಡಿರ್ತಾರೆ, ಅದನ್ನು ಶಿಕ್ಷೆ ಅನುಭವಿಸುವಂತ ಸ್ಥಳ, ಹೌದಾ?
ಸ್ಥಳ.
ಬಂಧನ.
ನ್ಯಾಯಾಧೀಶರು ಅವ್ರಿಗೆ ಶಿಕ್ಷೆಯನ್ನು ಹೇಳಿರ್ತಾರೆ, ಆ ಶಿಕ್ಷೆಯನ್ನ ಅನುಭವಿಸುವಂತ ಸ್ಥಳ ಜೈಲು. ಮಹಲ್ ಅಂತಂದ್ರೆ ಏನು?
ಅರಮನೆ.
ಮಹಲಲ್ಲಿ ಯಾರು ಇರ್ತಾರೆ?
ರಾಜ ರಾಣಿ.
ರಾಜಕುಮಾರ ರಾಜಕುಮಾರಿ. ರಾಜಕುಮಾರ ರಾಜಕುಮಾರಿ, ಅಲ್ಲಿ ರಾಜ್ಯ ಇಲ್ಲ, ಯಾಕಂದ್ರೆ ಅಲ್ಲಿ ಆತ್ಮ ಒಂದೇ ಇರೋದು, ಸರಿನಾ? ಅದಕ್ಕೆ ರಾಜಕುಮಾರ ರಾಜಕುಮಾರಿ ಮಸ್ತಾಗಿರ್ತಾನ, ಆರಾಮಾಗಿ ಆಟ ಆಡ್ಕೊಂಡು. ಹ್ಮ್ ಸ್ನಾನ ಯಾರೋ ದಾಸಿಯರು ಮಾಡಿಸ್ತಾ ಇರ್ತಾರೆ, ಯಾರೋ ಊಟ ತಿನ್ನಿಸ್ತಾ ಇರ್ತಾರೆ, ಸರಿನಾ? ಆ ಮಹಲಲ್ಲಿ ಆ ಒಂದು ಆತ್ಮ ಏನಾಗಿರ್ತದೆ, ಆ ಶರೀರಕ್ಕೆ ಅಥವಾ ಆತ್ಮನಿಗೆ ಅಥವಾ ಮನಸ್ಸಿಗೆ ಬೇಕಾಗಿರುವಂತಹ ಏನೇನು ಅವಶ್ಯಕತೆ ಇದೆಯೋ ಅದನ್ನು ಪಡ್ಕೊಂಡು ತನ್ನ ಜೀವನವನ್ನ ಅದು ಅನುಭವಿಸತ್ತೆ. ಅಂದ್ರೆ ಬಾಬಾ ನಮ್ಗೆ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಮಕ್ಕಳೇ, ನಿಮ್ಮ ಜೀವನ ಹೇಳುವಂಥದ್ದು ಕೇವಲ ಶರೀರವನ್ನ ಪ್ರವೇಶ ಮಾಡಿ ಈ ಪ್ರಪಂಚಕ್ಕೆ ಬಂದಾಗ ಅಷ್ಟೇ ಅಲ್ಲ. ಕರೆಕ್ಟಾಗಿ ಕೇಳಿ, ನಿಮ್ಮ ಜೀವನ ಹೇಳುವಂಥದ್ದು ಆತ್ಮ ಶರೀರ ಪ್ರವೇಶ ಮಾಡಿಬಿಟ್ಟು ಈ ಪ್ರಪಂಚಕ್ಕೆ ಬಂದಾಗ ಅಷ್ಟೇ ಅಲ್ಲ, ತಾಯಿಯ ಗರ್ಭದಲ್ಲಿ ಇದ್ದಾಗ್ಲೂ ಕೂಡ ನೀನು ಮಾಡಿರುವಂತ ಕರ್ಮದ ಫಲವನ್ನ ನೀನೇನ್ ಮಾಡ್ಬೇಕಾಗ್ತದೆ?
ಅನುಭವಿಸ್ಬೇಕು.
ಅನುಭವಿಸ್ಬೇಕಾಗ್ತದೆ.
ಭೋಗಿಸಬೇಕಾಗುತ್ತೆ.
ಜೊತೆಗೆ ಅಂತಿಮ ಸಮಯದಲ್ಲಿ ಈ ಸ್ಥೂಲ ಶರೀರ ಬಿಟ್ಟ ಮೇಲೂ ಕೂಡ, ಗರ್ಭ ಇಲ್ಲದೆ ಇದ್ರೂ ಕೂಡ ಸೂಕ್ಷ್ಮ ಶರೀರದ ಮೂಲಕ ಸೂಕ್ಷ್ಮ ವತನದಲ್ಲಿ ಶಿಕ್ಷೆಯನ್ನ ಅನುಭವಿಸಿಬಿಟ್ಟೇ ನೀನು ಹೋಗ್ಬೇಕಾಗ್ತದೆ. ಅಂದ್ರೆ ನಿನ್ನು ಮಾಡಿರುವಂತ ಕರ್ಮದ ಫಲ ಎಂದೂ ನಿನ್ನನ್ನ ಕೈ ಬಿಡೋದಿಲ್ಲ, ನಿನ್ನ ಜೊತೆಲಿ ಇದ್ದೇ ಇರತ್ತೆ.
ಇರುತ್ತೆ. ಇರುತ್ತೆ.
ಅರ್ಥ ಆಗ್ತಿದ್ಯಾ? ನನ್ನ ಶರೀರದಲ್ಲಿ ಇದ್ದಾಗ ಮಾತ್ರ, ಹೊರಗಡೆ ಪ್ರಪಂಚದಲ್ಲಿ ನನಗೆ ಅರಿವಿದ್ದಾಗ ಮಾತ್ರ ನನ್ನ ಕರ್ಮ ಮತ್ತು ಕರ್ಮದ ಫಲ ಅಂತಲ್ಲ ಆತ್ಮೀಯರೇ.
ಹ್ಮ್.
ಎಷ್ಟೋ ಜನ ಮೊದಲಿನ ಜನ್ಮದ ಬಗ್ಗೆ ಹೇಳಿರುವಂಥವ್ರು ಹೇಳಿದ್ದಾರೆ, ತಾವು ಗರ್ಭದಲ್ಲಿ ಇದ್ದಾಗ ತಾನು ಮಾಡಿರುವಂತ ಎಲ್ಲ ಆ ಪಾಪ ಕರ್ಮಗಳು ಕಣ್ಣೆದುರುಗಡೆ ಬರ್ತಾವಂತೆ, ತೋರಿಸ್ತಾರಂತೆ ಯಮಧರ್ಮರಾಯಪುರಿ. ಓಕೆ, ತಾನು ಇದೆಲ್ಲ ತಪ್ಪನ್ನ ಮಾಡಿದೇನೆ, ನನ್ನ ತಪ್ಪಿನ ಅರಿವಾಯ್ತು, ಮುಂದಿನ ಒಂದು ಜನ್ಮವನ್ನ ಕೊಡು, ನಾನೆಲ್ಲ ಸರಿ ಮಾಡ್ತೇನೆ ಅಂತ ದೇವರ ಹತ್ರ ಗೋಗರೆ ತಂದ ಆತ್ಮ, ಸರಿನಾ? ಅದಕ್ಕಾಗಿ ಈ ಪ್ರಪಂಚದಲ್ಲಿ ಆತ್ಮ ಶರೀರ ಜೊತೆಗೆ ಬಂದ ತಕ್ಷಣ ಕಿಲಕಿಲ ಅಂತ ನಗ್ತಾ ಇರ್ತದ, ಗೊಳೋ ಅಂತ ಅಳ್ತಾ ಇರ್ತದ.
ಅಳ್ತಾ ಇರ್ತೀವಿ.
ಕಾರಣ ಯಾಕೆ?
ಮಾಡಿದಂತ ಕರ್ಮದ ಫಲ.
ನೋವಿನ ಅನುಭವ.
ಇಷ್ಟೆಲ್ಲ ಸಾಲ ಮಾಡ್ಕೊಂಡು ಬಂದಿದ್ದೀನಲ್ಲ, ಇನ್ನೂ ಲೆಕ್ಕಾಚಾರ ಇದೆಯಲ್ಲ ಅಂತ ಏನ್ ಮಾಡ್ತದಂತೆ, ಅದು ಅಳತ್ತಂತೆ. ಆದರೆ ಈ ಪ್ರಪಂಚಕ್ಕೆ ಬಂದ ತಕ್ಷಣದಲ್ಲಿ ಪ್ರಪಂಚವನ್ನು ನೋಡಿದಾಗ ಏನ್ ಮಾಡ್ಬಿಡ್ತದದು? ಹಳೆಯದನ್ನ ಮರ್ತು ಬಿಡ್ತದೆ.
ನಗು.
ಹೀಗೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ತುಂಬಾ ಡ್ರಿಂಕ್ಸ್ ಮಾಡ್ತಾನೆ. ಅವನು ಡಾಕ್ಟರ್ ಎದುರುಗಡೆ ಬಂದು ಕುಳಿಸ್ತಾರೆ. ಡಾಕ್ಟರ್ ಅವನಿಗೆ ಹೇಳ್ತಾನೆ, ನೋಡಪ್ಪ ನೀನು ಹಿಂಗೆಲ್ಲ ಮಾಡಿದ್ರೆ ಲಿವರ್ ಡ್ಯಾಮೇಜ್ ಆಗ್ತದೆ, ಆರೋಗ್ಯ ಹಾಳಾಗ್ತದೆ, ನಿಮ್ಮ ಕುಟುಂಬ ಹಾಳಾಗ್ತದೆ. ಎಲ್ಲ ಹೌದಲ್ವಾ, ಇಷ್ಟೆಲ್ಲ ಆಗತ್ತಲ್ವಾ, ನನ್ನ ಮೇಲೆ ಇನ್ಮೇಲೆ ಡಾಕ್ಟ್ರೇ ಕುಡಿಯೋದನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳ್ತಾನೆ. ಯಾರು?
ಪೇಷಂಟ್.
ಯಾವ ಪೇಷಂಟು?
ಎಣ್ಣೆ ಕುಡಿಯೋದು.
ಹಾ, ಎಲ್ಲಿವರೆಗೆ ಹೇಳ್ತಾನೆ ಡಾಕ್ಟರ್ ಹತ್ರ?
ಹಾಸ್ಪಿಟಲ್ ಇಂದ ಬಿಟ್ಟು ಬರೋವರೆಗೂ.
ಹೊರಗಡೆ ಬಂದ್ಮೇಲೆ
ತಿರ್ಗಾ ಅದೇ ಮಾತು.
ಬಾರ್ ಅಂಡ್ ರೆಸ್ಟೋರೆಂಟ್ ಕಾಣ್ತದೆ ಅವನಿಗೆ ಎದುರುಗಡೆನೆ. ಓಕೆ, ಯಾವಾಗ ಅದನ್ನು ಕಂಡ ತಕ್ಷಣದಲ್ಲಿ ಹಿಂದೆ ತಾನು ಡಾಕ್ಟರ್ ಹತ್ರ ಹೇಳಿರೋದನ್ನೂ ಮರೆತು ಬಿಡ್ತಾನೆ, ಆ ಘಟನಾವಳಿಗಳನ್ನು ಮರೆತು ಬಿಡ್ತಾನೆ, ಮತ್ತು ಮೊದಲನೇ ಸಂಸ್ಕಾರಕ್ಕೆ ಎಡಿಕ್ಟ್ ಆಗ್ಬಿಟ್ಟು ಮತ್ತೆ ವಾಪಸ್ ಏನ್ ಮಾಡ್ತಾನೆ, ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ತಗೊಂಡ್ರೆ
ಹಾಗೆ ಇಲ್ಲೂ ಕೂಡ ಆತ್ಮೀಯರೇ, ನಾವು ಆ ನಾಲ್ಕು ತಿಂಗಳನ್ನು ಕೂಡ ಏನ್ ಮಾಡ್ತೀವಿ, ಗರ್ಭ ಜೈಲಿನ ಅನುಭವವನ್ನ ಮಾಡ್ತೀವಿ. ಯಾವಾಗ? ದ್ವಾಪರ ಯುಗದಿಂದ ಕಲಿಯುಗದವರೆಗೆ. ಆತ್ಮೀಯರೇ, ನಿಮ್ಗೊಂದು ಪ್ರಶ್ನೆ, ಇದಕ್ಕೆ ಸರಿಯಾಗಿ ಉತ್ತರ ಕೊಡಿ. ಒಂದು ಆತ್ಮ ಈ ಒಂದು ಜನ್ಮದಲ್ಲಿ, ಎಂಬತ್ಮೂರನೇ ಜನ್ಮದಲ್ಲಿ, ಎಷ್ಟನೇ ಜನ್ಮದಲ್ಲಿ?
ಎಂಬತ್ಮೂರು.
ಎಂಬತ್ತು.
ನೇ ಜನ್ಮದಲ್ಲಿ ಒಳ್ಳೆ ಸಾಧನೆಯನ್ನ ಮಾಡಿದೆ. ಇವಾಗ ನಾವು ನೋಡಿದೀವಿ, ದಾದಿಯವರೆಲ್ಲ ಇದ್ದಾರೆ, ಸೀನಿಯರ್ ಅಣ್ಣಂದಿರೆಲ್ಲ ಇದ್ದಾರೆ, ಮಮ್ಮ ಇದ್ದಾರೆ, ಬಾಬಾ ಎಲ್ಲ ಇದ್ದಾರೆ, ಬಾಬಾ ಬಿಡಿ ಸಂಪೂರ್ಣ ಆಗಿದ್ದಾರೆ. ಓಕೆ, ಒಳ್ಳೆ ಸಾಧನೆಯನ್ನ ಮಾಡಿದೆ ಅಂತ ತಿಳ್ಕೊಳ್ಳಿ. ಯಾವುದಲ್ಲಿ? ಆಧ್ಯಾತ್ಮಿಕತೆಯಲ್ಲಿ. ಎಂಬತ್ನಾಲ್ಕನೇ ಜನ್ಮದಲ್ಲಿ ಅವರು ಗರ್ಭದಲ್ಲಿ ಹೋದಾಗ ಆತ್ಮ ಏನ್ ಮಾಡ್ಬೋದು?
ಸುಖ.
ಆ
ಶಾಂತವಾಗಿರುತ್ತೆ.
ಆ
ಅವರಿಗೆ ದುಃಖದ ಅನುಭವ ಆಗಲ್ಲ.
ಆಗುದಿಲ್ಲ.
ಆ ಆತ್ಮ ಆ ಸಮಯದಲ್ಲಿ ಈಶ್ವರಿಯ ಸೇವೆ ಮಾಡ್ತಾ ಇರ್ತದೆ.
ಪುಣ್ಯ ಸಂಪಾದಿಸಿ.
ಏನ್ ಮಾಡ್ತಾ ಇರ್ತದೆ?
ಈಶ್ವರಿ
ಈಶ್ವರಿಯ ಸೇವೆ.
ಯಾವ ಸಂಸ್ಕಾರ ತಗೊಂಡೋಗಿರ್ತದೆ ಹೇಳಿ ಅದು?
Ishwariya ಸಂಸ್ಕಾರ.
ಈಶ್ವರಿ
ಸೇವೆದೇ ಸಾಧಾರಣ ಸಂಸ್ಕಾರ ತಗೊಂಡೋಗಿರ್ತದೆ ಅದು. ಆವಾಗ ಆ ಗರ್ಭದಲ್ಲೂ ಕೂಡ ಅದು ಈಶ್ವರಿ ಸೇವೆ ಮಾಡುವಂತ ಕಾರಣದಿಂದ, ಈಶ್ವರನಿಂದ ಕನೆಕ್ಟ್ ಆಗಿರುವಂತ ಕಾರಣದಿಂದ ಆ ಆತ್ಮ ಶರೀರದಲ್ಲಿ ಹೋದಾಗ ತಾಯಿ ಮತ್ತು ತಂದೆಗೆ ಈಶ್ವರನ ಜ್ಞಾನ ಸಿಗತ್ತೆ. ಇದನ್ನ ಎಷ್ಟೋ ಕಡೆ ನೀವು ಕೇಳಿದ್ದೀರಲ್ವಾ?
ಹೌದು.
ಈ ಮಗು ಹೊಟ್ಟೆಯಲ್ಲಿದ್ದಾಗ ನನಗೆ ಈಶ್ವರಿ ಜ್ಞಾನ ಸಿಕ್ತು ಅಂದ್ರೆ ನೋಡಿ, ಆ ಕರ್ಮದ ಲೆಕ್ಕಾಚಾರ ಹೇಳುವಂಥದ್ದು ಎಷ್ಟು ಸೂಕ್ಷ್ಮವಾಗಿದೆ. ನಾನು ಮಾಡಿರುವಂಥ ಕರ್ಮದ ಲೆಕ್ಕಾಚಾರವನ್ನು ಸರಿ ಮಾಡ್ಕೊಳ್ಳಿಕ್ಕೆ ನೋಡಿ, ಈಶ್ವರಿ ಸೇವೆ ಮಾಡ್ಲಿಕ್ಕೂ ಅವಕಾಶ ಇದೆ, ಮತ್ತು ಮಹಲಲ್ಲಿ ಇರ್ಲಿಕ್ಕೂ ಅವಕಾಶ ಇದೆ, ಜೈಲಿನಲ್ಲಿ ಇರ್ಲಿಕ್ಕೂ ಕೂಡ ಏನಿದೆ, ಅವಕಾಶ ಇದೆ. ಯಾವಾಗ? ಜ್ಞಾನ ಇದ್ದಾಗ, ಶರೀರವನ್ನು ಧಾರಣೆ ಮಾಡಿದಾಗ, ಆ ಸಮಯದಲ್ಲಿ ನೀವೇನು ಕರ್ಮವನ್ನ ಮಾಡಿ ಕರ್ಮದ ಫಲವನ್ನ ಸಂಸ್ಕಾರದಲ್ಲಿ ರೆಡಿ ಮಾಡ್ಕೊಂಡಿದ್ದೀರೋ ಅದು ಮುಂದಿನ ನಿಮ್ಮ ಜೀವನಕ್ಕೆ ಕೂಡ ಏನಾಗಿದೆ, ತುಂಬಾ ಅವಲಂಬನೆ ಆಗಿದೆ, ಆಧಾರವಾಗಿದೆ ಆತ್ಮೀಯರೇ.
ಹಿಂದಿನ
ಅದಕ್ಕಾಗಿ ಬಾಬಾ ಏನ್ ಹೇಳ್ತಾರೆ, ಗರ್ಭ ಜೈಲು, ಗರ್ಭ ಮಹಲ್. ನೆಕ್ಸ್ಟ್ ಪ್ರಶ್ನೆ. ಓಕೆ, ಒಂದು ಆತ್ಮ ಪರಮಧಾಮದಿಂದ ಫಸ್ಟ್ ಟೈಮ್ ಬಂದಿದೆಯಪ್ಪ, ಏನಾಗಿದೆ? First time, ಫಸ್ಟ್ ಕ್ಲಾಸ್ ಅಲ್ಲ, ಫಸ್ಟ್ ಟೈಮ್.
first class ಆಗೋದು.
ಎಲ್ಲಿ ಎಲ್ಲಿ ಬಂದಿದೆ?
ಸಾಕಾರ.
ಈ ಕಲಿಯುಗ.
ಧಾಮದಿಂದ ಇಲ್ಲಿ ಸಾಕಾರ.
ಕಲಿಯುಗದಲ್ಲಿ, ಸತ್ಯಯುಗ ತ್ರೇತಾ ದ್ವಾಪರ ಯುಗದಲ್ಲ, ಕಲಿಯುಗದಲ್ಲಿ ಪರಮಧಾಮದ ಫಸ್ಟ್ ಆತ್ಮ ಫಸ್ಟ್ ಆ ಒಂದು ತಾಯಿ ಗರ್ಭದಲ್ಲಿ ಬಂದಾಗ ಆ ಆತ್ಮನಿಗೆ ಗರ್ಭ ಜೈಲಾಗಿರುತ್ತೋ ಮಹಲಾಗಿರುತ್ತೋ?
ಕಲಿಯುಗದಲ್ಲಿ.
ಮಹಲ್ ಆಗಿರುತ್ತೆ.
ಅದು ಸಮಯದಲ್ಲಿ ಸತೋಪ್ರಧಾನದಲ್ಲಿರುತ್ತಣ್ಣ.
ಅಲ್ಲ.
ಅಲ್ವಾ? ಹಳೆ ಲೆಕ್ಕಾಚಾರ ಇರೋದಿಲ್ವಲ್ಲ.
ಹ್ಮ್.
ಹೌದು.
ಭಲೆ ಹೊರಗಡೆಗೆ ಕಲಿಯುಗ ಇದ್ರೂನು ಕೂಡ, ತಾಯಿಯ ಶರೀರ ಸತೋಪ್ರ ತಮೋಪ್ರಧಾನ ಇದ್ರೂನು ಕೂಡ, ತಾಯಿಯ ಆತ್ಮ ತಮೋಪ್ರಧಾನ ಇದ್ರೂ ಕೂಡ, ಆ ಆತ್ಮನಲ್ಲಿ ಪರ್ಸನಲ್ ಏನು ಲೆಕ್ಕಾಚಾರ ಇಲ್ಲದೆ ಇರುವಂತ ಕಾರಣದಿಂದ ಆವಾಗ ಆ ಆತ್ಮ ದುಃಖವನ್ನ ಏನ್ ಮಾಡೋದಿಲ್ಲ, ಅನುಭವಿಸೋದಿಲ್ಲ. ಆವಾಗ ಆ ಶರೀರ, ಆ ಗರ್ಭ ಅದಕ್ಕೆ ಅದು ಜೈಲು ಅಂತ ಅನ್ಸೋದಿಲ್ಲ. ಅಂದ್ಮೇಲೆ ಏನರ್ಥ? ಆತ್ಮ ತನ್ನ ಕರ್ಮದ ಲೆಕ್ಕಾಚಾರದ ಅನುಸಾರದಲ್ಲಿ ಇಂಡಿಪೆಂಡೆಂಟ್ ಆಗಿ ತನ್ನ ಜೀವನವನ್ನು ಮಾಡ್ತಾ ಇರ್ತದೆ. ಹೌದು ತಾನೆ?
ಹೌದು.
ಹ ಇವಾಗ ಈ
ಹೌದು.
ಹ್ಮ್.
ಸಮಯದಲ್ಲಿ ಒಂದು ಆತ್ಮ ತುಂಬಾ ವಿಕರ್ಮವನ್ನ ಮಾಡ್ಬಿಟ್ಟು ಅದೇ ಗರ್ಭದಲ್ಲಿ ತುಂಬಾ ನೋವಿನ ಅನುಭವನೂ ಮಾಡ್ತಾ ಇದೆ. ಎಷ್ಟೋ ಜನರಿಗೆ ತಾಯಿ ಗರ್ಭದಲ್ಲಿ ಹೊಟ್ಟೆಲಿದ್ದಾಗ ಆಪರೇಷನ್ ಕೂಡ ಮಾಡ್ತಾರೆ. ಇವತ್ತೆಲ್ಲ ನಾವು ಕೇಳ್ತಾ ಇದ್ದೀವಿ, ಆಪರೇಷನ್ ಮಾಡ್ಬಿಟ್ಟು ಮತ್ತೆ ವಾಪಸ್ ಹೊಟ್ಟೆಯಲ್ಲಿ ಸೇರಿಸಿದ್ದಿದೆ, ಅಂಥದ್ದು ಕೂಡ ಇದೆ. ಓಕೆ, ಅದೇ ರೀತಿ ಈಶ್ವರ ಸೇವೆ ಮಾಡ್ಲಿಕ್ಕೂ ಅವಕಾಶ ಇದೆ, ಗರ್ಭ ಮಹಲ್ ಆಗ್ಲಿಕ್ಕೂ ಕೂಡ ಅವಕಾಶ ಇದೆ. ಅಂದ್ಮೇಲೆ ಏನರ್ಥ ಆತ್ಮೀಯರೇ, ನಾನು ಮಾಡಿರುವಂತ ಕರ್ಮದ ಫಲ ಈ ಜನ್ಮ ಮುಗಿಸಿದ ತಕ್ಷಣದಲ್ಲಿ ಅಲ್ಲಿ ಕ್ಲಿಯರ್ ಆಗೋದಿಲ್ಲ. ಮುಂದಿನ ಜನ್ಮದಲ್ಲಿ ನೀವು ಎಲ್ಲೇ ಹೋಗ್ಲಿ, ನೀವು ಭೂತ ಪ್ರೇತಾತ್ಮನಾದ್ರೂ ಆಗಿ, ಶರೀರದಲ್ಲಿ ಗರ್ಭದಲ್ಲಿ ಆದ್ರೂ ಬನ್ನಿ, ಅಥವಾ ಎಲ್ಲಿ ಇದ್ರೂ ಕೂಡ ನೀವು ಮಾಡಿರುವಂಥ ಕರ್ಮದ ಲೆಕ್ಕಾಚಾರದ ಫಲ ಏನಿದೆ, ಒಳಿತು ಕೆಟ್ಟದ್ದು ಎರಡನ್ನು ನೀವು ಅನುಭವಿಸಲೇ
ಬೇಕು.
ಅಂದ ಮೇಲೆ ಈ ಜ್ಞಾನ ನಮಗೆ ಭಗವಂತ ಕೊಟ್ಟಾಗ ನಾನು ಆ ಆತ್ಮದ ಉನ್ನತಿ ಕಡೆ ಗಮನ ಕೊಡಬೇಕು, ಶರೀರದ ಉನ್ನತಿ ಕಡೆ ಗಮನ ಕೊಡಬೇಕು.
ಅಲ್ಲಿ ಆತ್ಮದ ಎಲ್ಲ ಕೊಡ್ಬೇಕು.
ಆತ್ಮದ.
ಈಗ ಶಾರೀರಿಕವಾಗಿ ನೀವು ಸಂಪಾದನೆ ಮಾಡಿರುವಂತಹ ಬಿಲ್ಡಿಂಗು, ನೆಂಟರಿಷ್ಟರು, ಬಂಗಾರ ಮುಂದಿನ ಜನ್ಮಕ್ಕೆ ತಗೊಂಡು ಹೋಗ್ತೀರಾ?
ಇಲ್ಲ.
ಇಲ್ಲ.
ಯಾವ್ದನ್ನು ತಗೊಂಡು ಹೋಗ್ತೀರಿ?
ಒಳ್ಳೆ ಒಳ್ಳೆಯದು ಮಾಡಿದ್ದು, ಒಳ್ಳೆಯ ಸಂಸ್ಕಾರ.
ಈಶ್ವರ ಕಾರ್ಯ ಮಾಡಿದ್ದು.
ಈಶ್ವರ.
ನಿರಾಕಾರವಾಗಿರುವಂತ ಕರ್ಮದ ಫಲವನ್ನು ತೆಗೆದುಕೊಂಡು ಹೋಗ್ತೀರಿ, ಹೌದಾ? ಆವಾಗ ನಿರಾಕಾರ ಫಲವನ್ನು ನೀವು ತೆಗೆದುಕೊಂಡು ಹೋದಾಗ ಮುಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ನೀವು ದಾನ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಶ್ರೀಮಂತರ ಮನೆಯಲ್ಲಿ ನಿಮ್ಗೆ ಏನ್ ಸಿಗುತ್ತೆ? ಜನ್ಮ ಸಿಗ್ತದೆ. ಈ ಜನ್ಮದಲ್ಲಿ ಜ್ಞಾನದಾನವನ್ನ ಕೊಟ್ರೆ ಮುಂದಿನ ಜನ್ಮದಲ್ಲಿ ನಿಮ್ಗೆ ಏನ್ ಸಿಗ್ತದೆ?
ಶಿಕ್ಷಕರಾಗಿರುತ್ತೆ.
ಹಾ, ಒಳ್ಳೆಯ ಶಿಕ್ಷಣ ಹೇಳುವಂಥದ್ದು ಸಿಗತ್ತೆ. ಅಂದ್ರೆ ನಾನು ಮಾಡಿರುವಂತ ಕರ್ಮದ ಫಲ ಏನಾಗಿತ್ತು ನನಗದು ಸಿಗಲೇ ಬೇಕು.
ಬೇಕು.
ಅದನ್ನು ಯಾರೂ ಕೂಡ ನನ್ನಿಂದ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಮಾಡಿರುವಂಥ ಕರ್ಮದ ಫಲವನ್ನ ನಾನೇ ಅನುಭವಿಸಬೇಕಾಗ್ತದೆ.
ಮನೆ.
ಆದ್ಮೇಲೆ ಒಂದಾಗಿದೆ ಸ್ಥೂಲವಾದಂಥ ಗರ್ಭ ಜೈಲ್ ಮತ್ತು ಗರ್ಭ ಮಹಲ್. ಇನ್ನೊಂದು, ನೀವು ರಾತ್ರಿ ಮನ್ಸು ನಿದ್ದೆ ಬರ್ತಲ್ಲ, ನಿದ್ದೆಯಲ್ಲಿ ಕನ್ಸಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ಕನ್ಸಲ್ಲಿ ನಿಮ್ಮ ಮನಬುದ್ಧಿ ನಿಮ್ಮ ಕಂಟ್ರೋಲಲ್ಲಿ ಇರುತ್ತಾ?
ಇಲ್ಲ.
ಇರಲ್ಲ.
ಇರೋದಿಲ್ಲ ತಾನೆ. ಆವಾಗ ಒಳ್ಳೊಳ್ಳೆ ಸೇವೆಯ ನಿಮಗೆ ಸಂಕಲ್ಪಗಳು ಬರ್ತಾ ಇದ್ದಾವೆ ಅಂತಂದ್ರೆ ನೀವೆಲ್ಲಿದ್ದೀರಿ?
ಗರ್ಭ ಮಹಲ್.
ಗರ್ಭ ಮಹಲಲ್ಲಿ ಇದ್ದೀರಿ ಅಲ್ವಾ? ಟೆನ್ಷನ್ನು, ಹೆದರಿಕೆ, ಭಯ, ಏನಾಗ್ತದೆ, ಯಾರೊಬ್ರು ನಿಂದನೆ ಮಾಡಿದಾರೆ, ಈ ಕೆಲಸ ಮಾಡಿಲ್ವಲ್ಲ ಅಂತ ಏನಾದ್ರು ನೋವುಗಳು, ಶಾರೀರಿಕ ಕಾಯಿಲೆಗಳು, ನಿಂದನೆಗಳು, ಸಿಟ್ಟು, ಯಾರ ಮೇಲೆ ಹೊಟ್ಟೆ ಕಿಚ್ಚು, ದ್ವೇಷ ಇದಿದ್ರೆ
ಗರ್ಭ ಜೈಲು.
ಗರ್ಭ ಜೈಲು.
ಹೌದು ತಾನೆ? ಎಲ್ಲದಕ್ಕಿಂತ ಮುಖ್ಯ ಏನು ಗೊತ್ತಾ? ಯೋಗದ ಸಮಯದಲ್ಲಿ ಚೆಕ್ ಮಾಡಿ ಆತ್ಮೀಯರೇ, ಅಲ್ವಾ? ನೀವು ಅವಾಗ ಎಲ್ಲಿರ್ತೀರಿ? ಬಾಬನ ಒಡಿಲಲ್ಲಿ ಇರ್ತಿರ್ತಾನೆ, ಇರ್ತೀರೋ ಇಲ್ವೋ? ಮಡಿಲಲ್ಲಿ ಇರ್ತೀರೋ ಇಲ್ವೋ?
ಇರ್ತೀರ.
ಇರ್ತೀವಿ.
ಅದು ಗರ್ಭ, ಅದು ಗರ್ಭದಲ್ಲಿ ತಾನೇ ಇದ್ದೀರಿ.
ಹ.
ಹೌದು.
ಅವಾಗ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ನೀವು ಕರೆಕ್ಟಾಗಿ ಸ್ವಚ್ಛವಾಗಿದ್ರೆ, ಆತ್ಮವಾಗಿದ್ರೆ, ಭಗವಂತ ನಿಮ್ಮನ್ನು ಕರೆಕ್ಟಾಗಿ ಈಶ್ವರಿ ಸೇವೆಗೆ ಉಪಯೋಗ ಮಾಡಿದಾಗ ಆ ಸಮಯ ನಿಮ್ಗೇನಾಗಿರ್ತದೆ?
ಗರ್ಭ
ಗರ್ಭ ಮಹಲ್.
ಮಹಲ್ ಆಗಿರ್ತದೆ. ಅದೇನೇ ಏನೋ ವಿಕಾರ ಇದೆ, ಏನೋ ಒಂದು ಸ್ವಾರ್ಥ ಇದೆ, ಬಾಬನ ಹತ್ರ ಹೇಳೋದೊಂದು, ಮಾಡೋದು ಇನ್ನೊಂದು, ಬಾಬನ ಹತ್ರ ವಾಯ್ದಾ ಮಾಡೋದೊಂದು, ಆಮೇಲೆ ನಿರ್ವಹಿದ್ ಇನ್ನೊಂದು ಮಾಡೋದಾದ್ರೆ ನಿಮ್ಗೆ ಯೋಗ ಹೇಳೋದು ಆಗುವುದಿಲ್ಲ, ಯೋಗಾನುಭೂತಿ ಆಗೋದಿಲ್ಲ.
ಜೈ
ಆವಾಗ ನೀವು ಅದು ಗರ್ಭ ಜೈಲು, ಗರ್ಭ ಮಹಲ್ಲು.
ಗರ್ಭ ಜೈಲು.
ಗರ್ಭ ಜೈ.
ನೀವು ಪೂರ್ತಿ ದಿನ ಮಾಡಿರುವಂಥ ಕರ್ಮದಲ್ಲಿ ಆತ್ಮರಿಂದ ಆಶೀರ್ವಾದ ಪಡೆದುಕೊಂಡರೆ ಮಾತ್ರ ಯೋಗ ಸಹಜವಾಗಿ ಆರಾಮದಾಯಕ ಆಗಿರ್ತದೆ ಆತ್ಮೀಯರೇ. ನಾನು ಜನರಿಂದ ಉಡುಗೊರೆ ತಗೊಂಡೆ, ಗಿಫ್ಟ್ ತಗೊಂಡೆ, ಸನ್ಮಾನ ತೆಗೆದುಕೊಂಡೆ, ಟೋಲಿ ತಗೊಂಡೆ ಅಂತಂದ್ರೆ ಅವರ ಮನಸ್ಸಿನಿಂದ ಆಶೀರ್ವಾದ ತೆಗೆದುಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಯೋಗ ಆಗೋದಿಲ್ಲ. ಅದಕ್ಕೆ ನಾನು ತುಂಬಾ ಜನರನ್ನ ನೋಡಿದ್ದೀನಿ ಆತ್ಮೀಯರೇ, ತುಂಬಾ ವರ್ಷ ಜ್ಞಾನದಲ್ಲಿ ಇರ್ತಾರೆ, ಎಲ್ಲನೂ ಮಾಡ್ತಿರ್ತಾರೆ, ಸೇವೆನೂ ಮಾಡ್ತಿರ್ತಾರೆ. ಆದ್ರೆ ಅವರು ಆ ಮಾಡಿರುವಂತ ಸೇವೆಯಲ್ಲಿ ಜನರಿಂದ ಆಶೀರ್ವಾದ ಸಿಗದಿದ್ದಾಗ ಯೋಗದಲ್ಲಿ ಕೂತ್ಕೊಂಡ ತಕ್ಷಣದಲ್ಲಿ ಅವ್ರಿಗೆ ಯೋಗ ಆಗೋದೆಲ್ಲ ತಕ್ಷಣ ನಿದ್ದೆ ಬಂದ್ಬಿಡ್ತದೆ. ಕಷ್ಟ ಪಡ್ತಾ ಇರ್ತಾರೆ, ತುಂಬಾ ತೊಂದರೆ ಪಡ್ತಾ ಇರ್ತಾರೆ, ಏನು ಮಾಡಿದ್ರು ಆಗೋದಿಲ್ಲ. ಯಾಕಂತಂದ್ರೆ ಆ ಯಾರ ಪ್ರತಿ ಆ ನೆಗೆಟಿವ್ ಥಾಟ್ಸ್ಗಳು ಇರ್ತಾವಲ್ಲ, ಬೇಗ ಒಳ್ಳೆ ಭಾಷಣನೂ ಕೂಡ ಮಾಡ್ತಾರೆ, ಜ್ಞಾನನೂ ಕೂಡ ಹೇಳ್ತಾರೆ, ಎಲ್ಲನೂ ಹೇಳ್ತಾರೆ. ಆದರೆ ಪ್ರಾಕ್ಟಿಕಲಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಅದನ್ನು ಧಾರಣೆ ಮಾಡಿಕೊಳ್ಳದಿದ್ದಾಗ ವಿಶೇಷವಾಗಿ ಚೆಕ್ಕಿಂಗ್ ಆಗೋದು ನಿಮ್ಮ ಯೋಗದ ಸಮಯದಲ್ಲಿ.
ಯೋಗದಲ್ಲಿ ಕುತ್ಕೊಂಡಾಗ ಕರೆಕ್ಟಾಗಿ ಬಾಬಾ ಕರ್ಕೊಂಡು ಬಂದ್ಬಿಟ್ಟು ಮುದ್ದು ಮಾಡಿ ನಿಮ್ಮ ಈಶ್ವರಿ ಸೇವೆಗೆ ಉಪಯೋಗ ಮಾಡ್ತಿದಾರ, ಗರ್ಭ ಮಹಲ್ ಅಂತ ಲೆಕ್ಕ. ಅಲ್ಲಿ ನಿಮ್ಗೆ ದುಃಖ ಆಗ್ತಾ ಇದೆ, ನೋವಾಗ್ತಾ ಇದೆ, ಆ ಈಶ್ವರಿ ಸುಖದ ಅನುಭವ ಆಗ್ತಾ ಇಲ್ಲ ಅಂತಂದ್ರೆ ಅದ್ಯಾವುದು ಗರ್ಭ.
ಗರ್ಭ
ಜೈಲು.
ಅದನ್ನ ಬಾಬಾ ಹೇಳ್ತಾರೆ, ಮಕ್ಕಳೇ ಈಗ ನಿಮ್ಮ ಆತ್ಮಿಕ ಸ್ಟೇಜ್ ಅನ್ನ ಯೋಗದಲ್ಲಿ ನೀವೇನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಜೈಲು.
ಈಗ ನಾನು ಶರೀರವನ್ನ ಬಿಟ್ಟಿದ್ದೆ ಆದ್ರೆ ಗರ್ಭ ಮೆಹಲಿಗೆ ಹೋಗ್ತೀನ, ಗರ್ಭ ಜೈಲಲ್ಲಿ ಹೋಗ್ತೀನ? ಆತ್ಮೀಯರೇ, ಬಾಬಾ ವಿಷಯವನ್ನ ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಹೇಳ್ತಾರೋ ಅಥವಾ ಶರೀರಕ್ಕೆ ಸಂಬಂಧಪಟ್ಟಿದ್ದು ಹೇಳ್ತಾರೋ?
ಆತ್ಮಕ್ಕೆ
ಆತ್ಮ.
ಅಲ್ವಾ?
ಸಂಬಂಧಪಟ್ಟಿದೆ ಹೇಳೋದು.
ಶರೀರದ ಒಂದು ಉದಾಹರಣೆಯನ್ನ ಬಾಬಾ ತೆಗೆದುಕೊಂಡಿದ್ದಾರೆ.
ಹಾ,
ವಾಸ್ತವಿಕ ಸತ್ಯ ಏನು ಅಂತಂದ್ರೆ, ಈ ಒಂದು ಜನ್ಮದಲ್ಲಿ ಐದೂ ಯುಗ ನಮ್ ಜೊತೆಲಿದೆ, ಇದು ಇಲ್ವೋ?
ಇದೆ.
ಇದೆ.
ಈ ಒಂದು ಜನ್ಮದಲ್ಲಿ ಐದೂ ಯುಗ ನಮ್ಮ ಜೊತೆಲಿದೆ. ಹ್ಮ್ ನೀವು ಕರೆಕ್ಟಾಗಿ ಸತ್ಯ ಮಾರ್ಗದಲ್ಲಿದ್ರೆ ನೀವು ಯೋಗವನ್ನ ಮಾಡ್ಬೇಕಾದ್ರೆ ನಿದ್ರೆಯಲ್ಲಿ ನಿಮಗೆ ಸತ್ಯಯುಗ.
ಹೌದು.
ಸ್ವಲ್ಪ ಏನಾದ್ರು ಡೌನ್ ಆಗಿದ್ದಿದ್ರೆ ತ್ರೇತಾಯುಗ ಅಲ್ವಾ? ಸ್ವಲ್ಪ ವಿಕಾರದ ಪರ್ಸೆಂಟೇಜ್ ಇದ್ರೆ ದ್ವಾಪರ ಯುಗ. ವಿಕಾರದ ಪರ್ಸೆಂಟೇಜ್ ತುಂಬಾ ಜೋರಾಗಿದ್ರೆ, ಪತಿಗಳ ಜೊತೆ ಮಹಿಷ ಮರ್ದನಿಯಾಗಿ ಜಗಳ ಮಾಡಿದ್ದಿದ್ರೆ ಅದು
ಕಲಿಯುಗ.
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 ಅದು ಬೇಗ ಉತ್ತರ. ಅದೇನೆ ಇದು ಬಿಡಿ, ಈಶ್ವರ ಸೇವೆ ಹೇಗೆ ಮಾಡಬೇಕು, ಸೇವೆಯನ್ನು ಹೇಗೆ ವೃದ್ಧಿ ಮಾಡಬೇಕು, ನಾನು ಹೇಗೆ ಪರಿವರ್ತನೆ ಆಗ್ಬೇಕು, ಬೇರೆಯವ್ರನ್ನ ಹೇಗೆ ಪರಿವರ್ತನೆ ಮಾಡ್ಬೇಕು ಅಂತ ಅದೇ ಸಂಕಲ್ಪ, ಯೋಚನೆ, ಚಿಂತನೆ ಇದ್ರೆ ಅದೇ
ಅದು.
ಸಂಗಮಯುಗ.
ತಾಯಿಯ ಮಡಿಲಲ್ಲಿ ಹೋದಾಗ ಯಾವುದು? ಸಂಗಮ.
ಸಂಗ
ಅಂದ್ರೆ ಆ ಇದು ಯಾವ ಯುಗ ಅಂತ ನಾವೇನ್ ಮಾಡ್ಬೇಕು? ಚೆಕ್ ಮಾಡ್ಬೇಕು.
ಆಯ್ಕೆ ಮಾಡುದು.
ಯಾವಾಗ?
ಯುಗ.
ಈಗಲೇ.
ತಾಯಿಯ ಗರ್ಭದಲ್ಲಿ ಹೋದಾಗ. ಯಾವ ತಾಯಿ?
ತಂದೆ.
ಮಣ್ಣು.
ಆತ್ಮದ ತಾಯಿ. ಆತ್ಮದ ತಾಯಿ ಸಿಗೋದು ಯಾವಾಗ ನಿಮ್ಗೆ?
ಸಂಗಮದಲ್ಲಿ.
ಸಂಗಮ.
ಸಂಗಮದಲ್ಲಿ ತಾನೆ. ಆವಾಗ ಆ ಇದರಲ್ಲಿ ಇದ್ದಾಗ ಪರಮಾತ್ಮನ ಜೊತೆ ಒಳಗಡೆಗೆ ಹೋದಾಗ ನಿಮ್ಮ ಮನೋಸ್ಥಿತಿಯನ್ನ ಏನ್ ಮಾಡ್ಕೊಳ್ಳಿ ನೀವು?
ಚೆಕ್ ಮಾಡ್ಕೊ.
ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಅದು ಗರ್ಭ ಜೈಲಾಗಿದ್ದಿದ್ರೆ ಗರ್ಭ ಮಹಲ್ಲಾಗಿ ನೀವೇನ್ ಮಾಡ್ಬೇಕು?
ಪರಿವರ್ತನೆ.
ಪರಿವರ್ತನೆ ಮಾಡುವುದು.
ಪರಿವರ್ತನೆ ಮಾಡ್ಕೊಳ್ಬೇಕಾಗ್ತದೆ ಅಲ್ವಾ? ಯಾರ್ದು ಜೈಲಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರಾ?
ಇಲ್ಲ.
ಬೇರೆ ಬೇರೆ ಶಿಕ್ಷಣ ಅನುಭವಿಸ್ಬಿಟ್ಟು ಏನ್ ಮಾಡ್ಬೇಕು? ಹೊರಗಡೆ ಪ್ರಪಂಚಕ್ಕೆ ಬರ್ಬೇಕು. ಆದ್ಮೇಲೆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಜೈಲ್ ಇದೆಯಲ್ಲ, ಹ್ಮ್ ಅಲ್ಲಿ ನಾನು ಹೋಗಿದ್ದೆ. ಅಯ್ಯೋ ಆಟೋರೆ ನೀವು ಹೋಗಿದ್ರಾ ಕೇಳ್ಬಿಡಿ. ತುಂಬಾ ಸಲ ಹೋಗಿದ್ದೇನೆ ನಾನು. ಯಾಕೆ ಹೋಗಿದ್ದೇನೆ ಅಂದ್ರೆ ಈಶ್ವರಿ ಸೇವೆಗಂತ ಹೋಗಿರೋದು, ಏನು ತಪ್ಪು ಮಾಡ್ಬಿಟ್ಟು ಹೋಗ್ಲಿಲ್ಲ, ಸರಿನಾ? ಅಲ್ಲಿರುವಂತಹ ಹೊಸ ರೋಡ್ ಸೆಂಟರ್ ಏನಿದೆ ಅಲ್ಲಿಂದ ರಾಖಿ ಕಟ್ಲಿಕ್ಕೆ ಹೋಗ್ತಿದ್ವಿ. ಆಮೇಲೆ ಅಲ್ಲಿ ಕೋರ್ಸ್ ಕೊಡ್ಲಿಕ್ಕೆ ಹೋಗ್ತಾ ಇದ್ವಿ ಜೈಲೊಳಗಡೆ. ಓಕೆ, ಅಲ್ಲಿ ಅವ್ರು ಹೇಳ್ತಾರೆ ಅಲ್ಲಿ ಎಷ್ಟು ಆರಾಮಾಗಿದೆ ಅಂತಂದ್ರೆ ವಾರಕ್ಕೆ ಒಂದ್ಸಲ ನಾನ್ ವೆಜ್ ಸಿಗ್ತದಂತೆ, ಟಿ ವಿ ಇದೆ ಅಂತೆ, ಕ್ರಿಕೆಟ್ ಆಡ್ಲಿಕ್ಕೆ ಗ್ರೌಂಡ್ ಇದೆ, ವಾಲಿಬಾಲ್ ಗ್ರೌಂಡ್ ಇದೆ, ಲೈಬ್ರರಿ ಇದೆ, ಸರಿನಾ? ಎಷ್ಟೋ ಜನ ಅಲ್ಲಿ ತರಕಾರಿಯನ್ನು ಬೆಳೆಸಿಬಿಟ್ಟು ರೋಡಲ್ಲಿ ಮಾರ್ಲಿಕ್ಕೂ ಕೂಡ ಬರ್ತಾರೆ ಕೈದಿಗಳು, ಸರಿನಾ? ಅಲ್ಲೊಂದೊಂದು ಗ್ರೂಪ್ ಇದೆ, ಸ್ಪಿರಿಚುವಲ್ ಬೇಸ್ ಗ್ರೂಪ್ ಬೇರೆ, ಬೇರೆ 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 ಗ್ರೂಪ್ಗಳಿದ್ದಾವೆ, ಸರಿನಾ?
ಅದನ್ನೆಲ್ಲ ನಾವೇನ್ ಮಾಡಿದ್ದೀವಿ, ಅಲ್ಲಿ ಹೋಗ್ಬಿಟ್ಟು ನೋಡಿದ್ದಿದೆ. ಅಲ್ಲಿ ಸೇವೆಯನ್ನು ಕೂಡ ಏನಾಗಿದೆ ಮಾಡಿದಿದೆ. ಇನ್ನು ಕೆಲವೊಬ್ರು ಏನ್ ಹೇಳ್ತಾರೆ ಅಂತಂದ್ರೆ, ಎಷ್ಟೋ ಜನ ವಿಚಾರಣಾಧೀನ ಕೈದಿಗಳು ಅಲ್ಲಿರ್ತಾರಂತೆ. ಹ್ಮ್ ಅವ್ರ ಶಿಕ್ಷೆ ಆದ್ಮೇಲೆ ಏನಾಗತ್ತೆ ಅಂತಂದ್ರೆ, ಅವರು ತುಂಬಾ ವರ್ಷ ಅಲ್ಲಿ ಇರ್ತಾರಂತೆ, ಅವ್ರ ಶಿಕ್ಷೆ ಪ್ರಮಾಣ ಕಡಿಮೆ ಇರ್ತಂತೆ. ಅಂದ್ರೆ ಐದು ವರ್ಷ ಅವ್ರದ್ದು ಜೈಲಲ್ಲಿ ಇದು ಬಿಟ್ಟಿದ್ದಾರೆ, ಎರಡು ವರ್ಷ ಶಿಕ್ಷೆ ಡಿಕ್ಲೇರ್ ಆಗಿದೆ ಅವ್ರಿಗೆ. ಸರಿನಾ? ಓಕೆ. ಹೀಗೆಲ್ಲ ಘಟನಾವಳಿಗಳು ಏನಾಗ್ತವೆ, ನಡೀತವೆ. ಇನ್ನು ಕೆಲವರು ಈ ರೀತಿ ಇದ್ದಾರೆ, ಅವರನ್ನು ಜೈಲಿನ ಹೊರಗಡೆ ಹಾಕಿದ್ರು ಕೂಡ ಏನಾದ್ರೂ ಒಂದು ಪಿಕ್ ಪಾಕೆಟ್ ಏನಾದ್ರು ಮಾಡ್ಬಿಟ್ಟು ಮತ್ತೆ ಜೈಲೊಳಗಡೆ ಬರ್ತಾರೆ. ಯಾಕೆ ಹೇಳಿ?
ಸಂಸ್ಕಾರನೇ ಅದಾಗಿರುತ್ತೆ.
ಸಂಸ್ಕಾರ ಅಲ್ಲ, ಕೂತ್ಕೊಂಡಲ್ಲಿ ಮೂರು ಹೊತ್ತಿನ ಊಟ ಸಿಗ್ತದೆ. ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಹಾಸ್ಪಿಟ್ಲಿಗೆ ತೋರಿಸ್ತಾರೆ, ಸರಿನಾ? ನೋಡ್ಲಿಕ್ಕೆ ಟಿವಿ ಇದೆ, ಆಟ ಆಡ್ಲಿಕ್ಕೆ ಗ್ರೌಂಡ್ ಇದೆ, ಹೊರಗಡೆ ಹೋಗ್ಬಿಟ್ಟು ಯಾಕೆ ಕಷ್ಟಪಡ್ಬೇಕು? ಇಂಥವ್ರು ಕೂಡ ಅಲ್ಲಿ ಇದ್ದಾರೆ. ಅಂದ್ರೆ ಇವತ್ತಿನ ಜೈಲು ಏನಾಗಿದೆ ಅಂತಂದ್ರೆ ಆರಾಮದಾಯಕ ಆಗ್ಬಿಟ್ಟಿದೆ ಅಂತ, ಸರಿನಾ? ಇನ್ನು ಎಷ್ಟೋ ಸಲ ಎಷ್ಟೋ ಜನರಿಗೆ ಏನಾಗುತ್ತೆ ಅಂದ್ರೆ ಗುಟ್ಕಾ ಗಿಟ್ಕ ಎಲ್ಲಾನು ಕೂಡ ಅಲ್ಲಿ ಸಿಗ್ತಾ ಇರ್ತದೆ, ತಿನ್ಲಿಕ್ಕೆ ಇರ್ಲಿಕ್ಕೆ ಎಲ್ಲಾನು ವ್ಯವಸ್ಥೆ ಸಿಗ್ತಾ ಇರ್ತದೆ. ಸರಿ. ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಆ ಜೈಲಿನ ಬಗ್ಗೆ ಬಾಬಾ ಹೇಳ್ತಾ ಇಲ್ಲ. ವಿಶೇಷವಾಗಿ ಬಾಬಾ ಹೇಳ್ತಾ ಇರುವಂಥದ್ದು ಯಾವುದು ಅಂತಂದ್ರೆ, ಸಂಗಮ ಯುಗದಲ್ಲಿ ನೀವು ನಿಮ್ಮ ಮನಸ್ಸನ್ನ ತಂದೆಯ ಗರ್ಭದ ಒಳಗಡೆಗೆ ಮಿಲನ ಮಾಡಲಿಕ್ಕೆ ಕಳಿಸಿದಾಗ ಹೋದಾಗ ನಿಮ್ಮ ಮಾನಸಿಕ ಸ್ಥಿತಿ ಏನು? ಬಾಬಾ ಹೇಳುವಂತ ಸತ್ಯಯುಗ ತ್ರೇತಾಯುಗದ್ದು, ದ್ವಾಪರ ಕಲಿಯುಗದ್ದು, ಸಂಗಮ ಯುಗದ್ದು ಬಾಬಾ ಮಾತಾಡ್ತಿರುವಂಥದ್ದು
ಸಂಗಮ
ಸಂಗಮ.
ಅಲ್ವಾ? ಶರೀರದ ಬಗ್ಗೆ ಮಾತಾಡ್ತಿದ್ದಾರೋ ಆತ್ಮದ ಬಗ್ಗೆ ಮಾತಾಡ್ತಿದ್ದಾರೋ ಬಾಬಾ?
ಆತ್ಮದ.
ಆತ್ಮದ ಬಗ್ಗೆ.
ಆತ್ಮ.
ಅಲ್ವಾ? ಅದಕ್ಕೆ ಪ್ರತಿದಿನ ಆ ತಂದೆಯ ಗರ್ಭದ ಒಳಗಡೆ ಹೋಗ್ಬಿಟ್ಟು, ಓಕೆ, ಬಾಬನ ಪ್ರಶ್ನೆ, ಗರ್ಭದಲ್ಲಿ ಇರುವಂತ ಮಗು ಯಾರ ಜೊತೆ ಕನೆಕ್ಟ್ ಆಗಿರ್ತದೆ?
ತಾಯಿ ಜೊತೆ.
ತಾಯಿ.
ತಾಯಿ ಜೊತೆ.
ತಾಯಿ ಜೊತೆಗೆ ಮಾತ್ರ ತಾನೆ, ಬೇರೆ ಪ್ರಪಂಚ ಏನು ಅಂತ ಗೊತ್ತಿಲ್ವಲ್ಲ.
ಹೌದು.
ಇಲ್ಲ.
ಹಾಗೆ ನೀವು ಬಾಬನ ಮಡಿಲಲ್ಲಿ ಹೋದಾಗ, ಆತ್ಮವಾಗಿ ಹೋದಾಗ ನೀವು ಯಾರ ಜೊತೆಲಿ ಇರ್ತೀರಿ?
ಬಾಬನ ಜೊತೆ.
ಬಾಬು.
ಬಾಬಾ ನೀವು ಇಬ್ಬರೇ ತಾನೇ.
ಹೌದು.
ಆವಾಗ ಬಾಬಾ ಮತ್ತು ನಿಮ್ಮ ನಡುವಿನ ವ್ಯವಹಾರ ಏನಿದೆ ನೋಡಿ ಅಂತ ಹೇಳ್ತಿದ್ದಾರೆ ಬಾಬಾ ಅಲ್ಲಿ.
ಇಬ್ಬರೇ ಪ್ರಭು.
ಬಾಬಾ ನೋಡ್ತಾ ಇದ್ದೀರೋ, ಬೇಡ್ತಾ ಇದ್ದೀರೋ, ಕೂಗ್ತಾ ಇದ್ದೀರೋ, ಅಳ್ತಾ ಇದ್ದೀರೋ, ಗಾಯನ ಮಾಡ್ತಿದ್ದೀರೋ, ವರ್ಣನೆ ಮಾಡ್ತಿದ್ದೀರೋ, ಪೂಜನೆ ಮಾಡ್ತಿದ್ದೀರೋ, ನಿದ್ರೆ ಮಾಡ್ತಿದ್ದೀರೋ, ನೋಡ್ತಾ ಇದ್ದೀರೋ, ಈಶ್ವರಿ ಸೇವೆ ಮಾಡ್ತಾ ಇದ್ದೀರೋ, ನಿಮ್ಮ ನೀವೇನ್ ಮಾಡ್ಕೊಳ್ಳಿ,
ಚೆಕ್ ಮಾಡು.
ಚೆಕ್ ಮಾಡ್ಕೊ.
ಚೆಕ್ ಮಾಡ್ಕೊಳ್ಳಿ. ಬಾಬನ ಜೊತೆಗೆ ಏನ್ ಆಗ್ತಾ ಇದೆ. ನಿಸ್ಸಂಕಲ್ಪ ಸ್ಥಿತಿಯಲ್ಲಿ ಕೂತ್ಕೊಂಡಿದ್ದೀರೋ, ಬಾಬಾ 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 ಅಂತ ಹೇಳ್ತಾ ಇದ್ದೀರೋ, ಅಥವಾ ನನ್ನನ್ನು ಈಶ್ವರಿ ಸೇವೆಗೆ ಉಪಯೋಗ ಮಾಡು ಅಂತ ಹೇಳ್ಕೊಳ್ತಾ ಇದ್ದೀರೋ, ಏನ್ ಮಾಡ್ಬೇಕು? ಚೆಕ್ ಮಾಡ್ಬೇಕು. ಅಂತಂದ್ರೆ ಎಲ್ಲಿ ಗರ್ಭ ಮಹಲ್ ಆಗಿರ್ತದೋ ಅಲ್ಲಿ ಪುನಃ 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 ಅಲ್ಲಿ ಹೋಗ್ಬೇಕು ಅಂತ ನಮ್ಗೆ ಅನ್ಸತ್ತೆ. ಹೌದಾ?
ಹೌದು.
ಹೌದು.
ಅದೇ ಗರ್ಭ ಜೈಲಾಗಿದ್ದಿದ್ರೆ
ಅನ್ಸಲ್ಲ.
ಈ ಯೋಗೇಶ್ ನನ್ನ ಕ್ಲಾಸಿಗೆ ಹೋಗ್ಬಾರ್ದಪ್ಪ, ಯಾವಾಗ ನೋಡೋದು ಬೈತಾ ಇರ್ತಾರೆ, ಯಾಕೆ ಹೋಗ್ಬೇಕು ಅಲ್ವಾ? ಏನಾದ್ರು ಹೊಗಳ್ತಾ ಇದ್ದಿದ್ರೆ, ಗಾಳಿ ಹಾಕಿದ್ರೆ ಹಾ ಹೋಗ್ಬೇಕು, ಹೊಗಳ್ತಾರಲ್ವಾ?
ಅಲ್ವಾ? ಅದಕ್ಕಾಗಿ ಬಾಬಾ ಏನ್ ಹೇಳ್ತಾರೆ, ನೀವು ಅಲ್ಲಿ ಹೋದಾಗ ಆತ್ಮಿಕ ಸಂಪಾದನೆ ಆಗ್ತಾ ಇದ್ದಿದ್ರೆ ಅದೇನಾಗತ್ತೆ? ಗರ್ಭ
ಮಾಲ
ಮಹಲಾಗ. ಅಂದ್ರೆ ನೀವು ಅಷ್ಟು ಸ್ವಚ್ಛ ಮನೋಭಾವದಿಂದ, ಈಶ್ವರಿ ಸೇವಾ ಮನೋಭಾವದಿಂದ, ನಿಮಿತ್ತ ಭಾವದಿಂದ, ನಿರ್ಮಲ ಭಾವದಿಂದ, ನಿರ್ಮಾಣತೆಯಿಂದ ನಿರ್ಮಾಣತೆಯಿಂದ ನನ್ನ ಮಡಿಲಲ್ಲಿ ಬಂದಾಗ ನಾನು ಮಗೂ ಮಧುರ ಮಕ್ಕಳೇ ಬಾ ಅಂತ ಮಡಿಲಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಏನ್ ಮಾಡ್ತೇನೆ? ಮುದ್ದು ಮಾಡ್ತೇನೆ, ನಿನ್ನಿಂದ ಈಶ್ವರಿ ಸೇವೆ ಮಾಡ್ತೇನೆ. ಆವಾಗ ಆ ಒಂದು ಸಮಯ ನನಗೆ ಗರ್ಭ ಏನಾಗಿರ್ತದೆ? ಮಹಲ್ ಆಗಿರ್ತದೆ. ಇಷ್ಟೆಲ್ಲ ಜ್ಞಾನ ಹೇಳಿದ ಮೇಲೂ ಕೂಡ ನೀನು ಪೂರ್ತಿ ದಿನ ದೇಹಾಭಿಮಾನದಲ್ಲಿ ಬಂದು ವಿಕಾರಕ್ಕೆ ವಶೀಭೂತರಾಗಿ ತಪ್ಪನ್ನ ಮಾಡಿ ನಿನ್ನ ಜೊತೆಗೆ ನನ್ನ ಹೆಸರನ್ನು ಕೂಡ ಹಾಳು ಮಾಡಿದಿದ್ರೆ ಭಗವಂತ ಏನ್ ಮಾಡ್ತಾರೆ ನಾಗರತ್ನಕ್ಕ?
ಶಿಕ್ಷೆ ಕೊಡ್ತಾರೆ.
ಶಿಕ್ಷೆ.
ಕೋಲ್ ಹಿಡ್ಕೊಂಡು ನಿಂತಾರೆ, ಬಾ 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 ಬಾಯಿಲಿ, ನಿನ್ ಟೀಚರು ಮಾರ್ಕ್ಸ್ ಕಾರ್ಡ್ ಕಳ್ಸಿದಾರೆ ಇಲ್ಲಿ, ಬಾಯಿಲಿ, ಇದಕ್ಕೇನೋ ನಿನ್ನ ಸ್ಕೂಲಿಗೆ ಹೋಗಿದ್ದು ಅಂತ ಏನ್ ಮಾಡ್ತಾರೆ? ಸರಿಯಾಗಿ ಒಂದು ಕೋಲು ಅಥವಾ ಬೆಲ್ಟ್ ಹಿಡ್ಕೊಂಡು ಇದ್ದಾಗ ಅವಾಗ ಗರ್ಭ ಮಹಲ್ ಆಗತ್ತೋ ಗರ್ಭ ಜೈಲಾಗ್ತದೋ?
ಗರ್ಭ ಜೈಲು.
ಗರ್ಭ ಜೈಲಾಗುತ್ತೆ.
ನಾವು ತಪ್ಪು ಮಾಡ್ಬಿಟ್ಟು ಬಾಬನ ಮನೆಗೆ ಹೋದಾಗ ಬಾಬನ ಫೋಟೋ ಏನಪ್ಪ ಇವತ್ತು ಬಾಬಾ ಹಿಂಗೆ ಹಿಂಗೆ ಕಣ್ಣು ಬಿಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರ್ತದೆ ಅಲ್ವಾ?
ಹೌದು.
ಅದೇ ನೀವು ಕರೆಕ್ಟಾಗಿ ನಿಯಮ ಫಾಲೋ ಮಾಡ್ಕೊಂಡು ಹೋಗಿದ್ದಿದ್ರೆ, ಅಯ್ಯೋ ಬಾಬನ್ ನೋಡ್ಕೊಂಡವ್ರೇ, ಬಾಬನ ಕಣ್ಣೀರು ಬಂದ ಆನಂದ ಬಾಷ್ಪ ಬಂದಂಗಾಯ್ತು ಅಂದ್ರೆ ಬಾಬನ ಫೋಟೋದಲ್ಲಿ ಏನಾದ್ರು ಪರಿವರ್ತನೆ ಇದೆಯಾ? ಇಲ್ವಲ್ಲ. ಪರಿವರ್ತನೆ ನಿಮ್ಮ ಮನೋಸ್ಥಿತಿಯಲ್ಲಿ. ಅದಕ್ಕಾಗಿ ಬಾಬಾ ಹೇಳ್ತಾನೆ, ರಾಜಯೋಗದ ಗರ್ಭದಲ್ಲಿ ಹೋದಾಗ ಯಾವ ಮಕ್ಕಳು ಸದಾ ಗರ್ಭ ಮಹಲಲ್ಲಿ ಇರ್ತಾರೋ ಹೆಚ್ಚಿನ ಸಮಯ ಏನ್ ಮಾಡ್ತಾರವರು? ತಂದೆಯ ಜೊತೆ ಇರ್ಲಿಕ್ಕೆ ಇಷ್ಟ ಪಡ್ತಾರೆ. ಎಲ್ಲಿ ಗರ್ಭ ಜೈಲು ಇರ್ತದೋ ನರೇ ಯೋಗ ಮಾಡ್ಲಿಕ್ಕೆ ಬರೋದಿಲ್ಲ, ನಿದ್ರೆ ಬರ್ತದೆ, ಸುಸ್ತಾಗತ್ತೆ. ಅದಕ್ಕಾಗಿ ಏನ್ ಮಾಡ್ತಾರೆ? ಟಕ್ ಅಂತ ಹೊರಗಡೆ ಬಂದ್ಬಿಡ್ತಾರೆ. ನಾಲ್ಕು ಕಾಲಿಗೆ ಬಂದರೂ ಆಗ್ತದೆ, ನಾಲ್ಕೂವರೆಗೆ ಬಂದರೂ ಆಗ್ತದೆ, ನಾಲ್ಕು ಮುಕ್ಕಾಲಿಗೆ ಬಂದರೂ ಆಗ್ತದೆ, ಯಾವಾಗ ಬಂದರೂ ಆಗ್ತದೆ. ಯಾಕೆ ಹೇಳಿ? ಅಲ್ಲಿ ಅಷ್ಟು ಸುಖ ಸಿಗ್ತಾ ಇರೋದಿಲ್ವಲ್ಲ, ಆನಂದ ಸಿಗ್ತಾ ಇರೋದಿಲ್ವಲ್ಲ. ಹಾಗಿದ್ರೆ ಬಾಬಾ ಹೇಳಿರುವಂಥದ್ದು ಬೇರೆ ಯುಗದ ವಿಷಯನೋ ಸಂಗಮ ಯುಗದ ವಿಷಯನೋ
ಸಂಗಮದ
ಅಲ್ವಾ? ಅದಕ್ಕಾಗಿ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನಿಮ್ಮ ಮನಸ್ಸನ್ನ ಪರಮಾತ್ಮನ ಕೈಯಲ್ಲಿ ಕೊಟ್ಟಾಗ ನಿಮ್ಮ ಮತ್ತು ಪರಮಾತ್ಮನ ನಡುವಿನ ಸಂಬಂಧ ತಂದೆನೋ, ಗುರುನೋ, ಶಿಕ್ಷಕನೋ, ಸ್ನೇಹಿತನೋ ಅಥವಾ ಅಥವಾ
ತಾಯಿ ತಾಯಿ.
ಆ
ತಾಯಿ.
ಯಮಧರ್ಮರಾಯನೋ, ನ್ಯಾಯಾಧೀಶನೋ?
ಏನ್ ಮಾಡ್ಕೊಳ್ಳಿ?
ಚೆಕ್ ಮಾಡ್ಕೊಬೇಕು.
ಚೆಕ್ ಮಾಡು.
ಚೆಕ್ ಮಾಡ್ಕೊಳ್ಳಿ ಆ ಸಮಯದ. ಅಂತಂದ್ರೆ ಬಾಬಾ ಎಷ್ಟು ಸುಂದರವಾದ ಮಾತನ್ನ ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ನೀನು ಮಾಡಿರುವಂತ ಕರ್ಮದ ಫಲ ಮುಂದಿನ ಜನ್ಮದಲ್ಲಿ ನೀನು ತಾಯಿಯ ಗರ್ಭವನ್ನ ಸೇರಿದಾಗ ಒಳ್ಳೆಯದು ಕೆಟ್ಟದನ್ನ ಹೇಗೆ ತಾಯಿಯ ಹೊಟ್ಟೆಯಲ್ಲಿ ಶರೀರ ಮುಖೇನ ನೀನು ಅನುಭವಿಸ್ಬೇಕು, ಅದೇ ರೀತಿ ಆ ದಿನದಲ್ಲಿ ನೀನು ಮಾಡಿರುವಂತ ಕರ್ಮದ ಫಲವನ್ನ ಬೆಳಗ್ಗೆ ಮತ್ತು ಸಾಯಂಕಾಲ ನುಮಾಶ ಮತ್ತು ಅಮೃತ ವೇಳೆ ಯೋಗದಲ್ಲಿ ನನ್ನ ಮಡಿಲಲ್ಲಿ ಬಂದಾಗ ನೀನು ಅನುಭವಿಸಬೇಕಾಗ್ತದೆ. ಅನುಭವಿಸ್ಬೇಕಾ ಬೇಡವೋ?
ಅನುಭವಿಸು.
ಅಂದ್ಮೇಲೆ ನಮ್ಮ ಜೀವನ ಆದ್ಮೇಲೆ ಗರ್ಭ ಮಹಲಾಗ್ಬೇಕು, ಗರ್ಭ ಜೈಲಾಗ್ಬೇಕು.
ಗರ್ಭ ಮಹಲ್.
ಗರ್ಭ
ಅಂದ್ಮೇಲೆ ನೀವೇನಾಗ್ಬೇಕು? ರಾಜಕುಮಾರ ರಾಜಕುಮಾರಿಯಾಗಿ ರಾಜ ರಾಣಿಯಿಂದ ಏನ್ ತಗೊಳ್ಬೇಕು? ಪಾಲನೆಯನ್ನ ತೆಗೆದುಕೊಳ್ಳುವಂಥವ್ರಾಗ್ಬೇಕು. ಅದಕ್ಕಾಗಿ ಪ್ರತಿದಿನ ನೀವೇನ್ ಮಾಡ್ಕೊಳ್ಳಿ, ನಿಮ್ಮ ಯೋಗದ ಸ್ಥಿತಿಯನ್ನ ಏನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಗರ್ಭ ಜೈಲಲ್ಲಿದ್ದೀರೋ ಗರ್ಭ
ಮಹಲ್.
ಮಹಲಲ್ಲಿದ್ದೀರೋ ಅಂತ ಏನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಓಕೆ, ಓಂ ಶಾಂತಿ.
ಹ್ಮ್.